ಶ್ರೀ ವಿಜಯ ಮಹಾಂತೇಶ್ ಕಲೆ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಇಳಕಲ್ ಐಕ್ಯೂಎಸಿ ಹಾಗೂ ದೈಹಿಕ ಶಿಕ್ಷಣ ವಿಭಾಗದ ಸಹಯೋಗದಲ್ಲಿ ವಾರ್ಷಿಕ ಕ್ರೀಡಾಕೂಟ 2024ರ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ಮಹಾಂತ ಗಂಗೋತ್ರಿ ಆವರಣದಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನು ಆಡಳಿತ ಮಂಡಳಿಯ ಚೇರ್ಮನರಾದ ಶ್ರೀ ಶರಣಪ್ಪ ಅಕ್ಕಿಯವರು ಧ್ವಜಾರೋಹಣ ಮಾಡಿ, ಟ್ರೋಫಿಗಳ ಉದ್ಘಾಟನೆ ಮಾಡಿ, ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ದೈಹಿಕ ಶಿಕ್ಷಣ ವಿಭಾಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಡಾಕ್ಟರ್ ಸುಭಾಷ್ ಹೊನ್ನಳ್ಳಿ, ಕ್ರೀಡಾ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ದೈಹಿಕ ಶಿಕ್ಷಣ ನಿರ್ದೇಶಕರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ವಾರ್ಷಿಕ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭದ ಕುರಿತು ಆಡಳಿತ ಮಂಡಳಿಯ ಚೇರ್ಮನ್ನರು ಶರಣಪ್ಪ ಅಕ್ಕಿ, ಡಾಕ್ಟರ್ GM Sajjan, ಮಹಾವಿದ್ಯಾಲಯದ ಪ್ರಾಂಶುಪಾಲರು ಡಾಕ್ಟರ್ SS Avati ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಈರಣ್ಣ ಬದಾಮಿ, ಪೆಂಕಾಕ್ ಸಿಲೇತ್ ಕ್ರೀಡೆಯ ರಾಷ್ಟ್ರೀಯ ನಿರ್ಣಾಯಕರು ಹನುಮಸಾಗರ, ಡಾಕ್ಟರ್ ರಮೇಶ್ ಮಾಳ್ಗಿ, IQAC ಸಂಯೋಜಕರು, ಶ್ರೀ KS Ganiger, ವಿದ್ಯಾರ್ಥಿ ಕಲ್ಯಾಣ ಅಧಿಕಾರಿ, ರವಿಕುಮಾರ್ ಕುರ್ನಾಳ್, NCC ಅಧಿಕಾರಿಗಳು, ಕುಮಾರಿ ಸಂಗೀತಾ ಕಾರ್ಬಾರಿ, ಕ್ರೀಡಾ ವೇದಿಕೆಯ ವಿದ್ಯಾರ್ಥಿ ಪ್ರತಿನಿಧಿ, ಡಾಕ್ಟರ್ SG Sajjalgudda, ವಿದ್ಯಾರ್ಥಿ ಒಕ್ಕೂಟದ ಕಾರ್ಯಾಧ್ಯಕ್ಷರು, ಶ್ರೀ AR Nirlikeri, NSS ಅಧಿಕಾರಿಗಳು, doctor Lata Lamani, Bharat Scouts and Guides leader ಸೇರಿದಂತೆ ಮಹಾವಿದ್ಯಾಲಯದ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಕ್ರೀಡಾ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇರ್ಬೋದು, ಸಿಂಹ ಹಂಗ ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗೋದಿಲ್ಲ. ಒಮ್ಮೆ ಅವಲೋಕನ ಮಾಡುತ್ತಾ, ಒಂದ್ 20 ಹೆಜ್ಜೆ ಹೋತಂದ್ರೆ ಒಳ್ಳೆ ನೋಡುತ್ತದ, ಹಿಂದೆ ಏನಾರ ಯಾರು ಅಟ್ಯಾಕ್ ಮಾಡಕತ್ತಾರನೋ ಅಂತೇಳಿ. ಹಂಗ ನನ್ನ ದೈಹಿಕ ಶಿಕ್ಷಣದ ಒಂದು ಸಿಂಹಾವಲೋಕನವನ್ನ ನಾನು ನೋಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ಇವತ್ತಿಗೆ ನಾನು ವರ್ಷದ ಲೆಕ್ಕದಲ್ಲಿ ಹೇಳೋದಾದ್ರೆ 3 ವರ್ಷ 6ನೇ ದಿನ ನಾನು ಈ ಕಾಲೇಜಿನಲ್ಲಿ ಸರ್ವಿಸ್ ಮಾಡ್ತಾ ಇದ್ದು, ದಿನದ ಲೆಕ್ಕ ಹೇಳಿದ್ರೆ 1101ನೇ ದಿನ ಇವತ್ತು. ನನ್ನ ಮೊದಲ ಅನುಭವ ಏನಪ್ಪಾ ಅಂತಂದ್ರ, ಮಹಾವಿದ್ಯಾಲಯದಲ್ಲಿ ನಾನು ದೈಹಿಕ ನಿರ್ದೇಶಕನಾಗಿ ಸೇವೆಯನ್ನು ಆರಂಭಿಸಿದ ತಕ್ಷಣ ನನ್ನ ಗುರುಗಳಾಗಿರ್ತಕ್ಕಂಥ SH Akshimuddin sir ಅವರು ಇಲ್ಲಿ ಮೊದಲ ವರ್ಕ್ ಮಾಡ್ತಿದ್ರು. ಅವರಿಂದ ನಾನು ಚಾರ್ಜ್ ತಗೊಂಡು ಮುಂದಾಗ ನಾನು ತೆಗೆದುಕೊಂಡಂತಹ ಲಿಸ್ಟ್ ತಗೊಂಡೆ, ಏನೇನು ಅದಾವ ಸರ್ ನಮ್ಗೆ ಕೊಡ್ರಿ ಅಂತೇಳಿ. ಅವರು ಕೊಟ್ಟಿದ್ದ ನಮ್ಗೆ 3 ಟ್ರೆಜರಿ, ಒಂದು ಹ್ಯಾಮರ್ ಥ್ರೋ, ನಿಮ್ಗೆ ಗೊತ್ತಿದೆ ಸರಪಣಿ ಕಟ್ಟಿ ಒಂದು ಗುಂಡು ಒಗಿತಾರಲ್ಲ, ಅದಕ್ಕೆ ಹ್ಯಾಮರ್ ಥ್ರೋ ಅಂತೇಳಿ, ಅದರದ ಸರಪಣಿ ಮಾತ್ರ. ಜೊತೆಗೆ ಇನ್ನೊಂದು ಇದ್ದಿದ್ದಂದ್ರೆ ರೂಲರ್, ಕಬ್ಬಿಣದ ರೂಲರ್. ಈ ಮೂರೇ ವಸ್ತುಗಳು ಮಾತ್ರ ಬಳಕೆ ಬರಲು ಯೋಗ್ಯ ಇದ್ದಂತ, ಉಳಿಕೆದ್ದು ಎಲ್ಲದೂ ಇದು ಏನಾಯ್ತು, ಡೆಡ್ ಸ್ಟಾಕಿನ ಇದ್ದು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದ್ರ, ಹಿಂಗಿದ್ದಂತ ಒಂದು ಸ್ಥಿತಿ ಒಳಗ ನಾ ಯಾವ ಕ್ರೀಡೆ ಮಾಡ್ಬೇಕಂದ್ರೆ ಇಕ್ವಿಪ್ಮೆಂಟ್ಸ್ ಬೇಕಾಗಿತ್ತು, ಕ್ರೀಡೆ ಮಾಡಲೇಬೇಕಾದಂತ ಅನಿವಾರ್ಯನೂ ಇತ್ತು. ಹೀಗಾಗಿ ನಾನು ಕಬಡ್ಡಿ ಒಂದು ಆಟದ ಒಂದು ಸ್ಪೆಷಲೈಸೇಷನ್ ಅಲ್ಲಿ ನಾನು ನನ್ನ PG ಒಳಗೆ ಮಾಡಿದ್ದೆ. ಅದಕ್ಕೆ ಒಂದೇ ಒಂದು ಕೊಟೇಶನ್ ಏನಪ್ಪಾ ಅಂದ್ರೆ, ಯಾವುದೇ ಉಪಕರಣಗಳ ಸಹಾಯವಿಲ್ಲದೆ ಆಡಬಹುದಾದಂಥ ಕಲಾತ್ಮಕ ಆಟ ಅದು.
ಈ ಕ್ರೀಡೆಯಲ್ಲಿ, ಕ್ರೀಡಾ ವಿಭಾಗದಲ್ಲಿ ಅನೇಕ ಆಟ ಪಾಠಗಳಿವೆ. ಆ ಸ್ಪರ್ಧೆಗಳಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ಆಸಕ್ತಿ ಇತ್ತಿತ್ತಲಾಗಿ ವಿದ್ಯಾರ್ಥಿಗಳಲ್ಲಿ ಕಡಿಮೆ ಆಗ್ತದೆ. ನಾವು ದೈಹಿಕವಾಗಿ ಬಲಗೊಳ್ಳಬೇಕಾದ್ರೆ ಪ್ರತಿಯೊಂದು ಈ ಕ್ರೀಡಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಮಾನಸಿಕವಾಗಿ ನಾವು ಬಲಗೊಳ್ಳಬೇಕಾದ್ರೆ ಯೋಗದಲ್ಲಿ ಪಾಲ್ಗೊಳ್ಳಬೇಕು. ಹೀಗಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ, ಈ ಕ್ರೀಡಾ ಸ್ಪರ್ಧೆಯಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತು.
ಆಮೇಲೆ ನನಗೆ ಸನ್ಮಾನ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಆ್ಯಕ್ಚುಲಿ ಬಹಳ ಸಿಂಪಲ್ಲು ಲೈಫ್ ನಂದು. ಈ ಸನ್ಮಾನ ಇವೆಲ್ಲ ನನಗೆ ಎಕ್ಸ್ಪೆಕ್ಟೇಷನ್ ಇಲ್ಲ, ಅಂದರೂ ಕೂಡ ಮಾಡಿದ್ದಾರೆ. ನನ್ನ ಪರವಾಗಿ ಹಾಗೂ ನನ್ನ ಕುಟುಂಬದ ಪರವಾಗಿ ಸನ್ಮಾನ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ನೋಡಿ, ಯಾಕೆ ನಮ್ಮ ದೈಹಿಕ ಪರಿಸ್ಥಿತಿ ಹೀಗಾಗ್ತಾ ಇದೆ, ಅದಕ್ಕಾಗಿಯೇ ವ್ಯಸನ ಮುಕ್ತರಾಗಿದ್ದಾರೆ. ಬರೀ ಮದ್ಯಪಾನ ಮಾಡೋದು, ಧೂಮ್ರಪಾನ ಮಾಡೋದು ವ್ಯಸನ ಅಲ್ಲ, ಮೊಬೈಲ್ಗೆ ಅಂಟ್ಕೊಳ್ಳೋದು ಒಂದು ವ್ಯಸನನೇ. ಇವತ್ತಿನ ವಿದ್ಯಾರ್ಥಿಗಳಿಗೆ ಆ ಮೊಬೈಲ್ ರೋಗ ಅಂಟ್ಕೊಂಡಿದೆ. ಅದನ್ನು ಹೋಗಲಾಡಿಸ್ಲಿಕ್ಕೆ ನಾಳೆ 1ನೇ ತಾರೀಕು ವ್ಯಸನ ಮುಕ್ತ ದಿನಾಚರಣೆಯನ್ನು ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಆಚರಿಸ್ತಾ ಇದೆ. ಇವತ್ತಿನ ಯುವಕರು ಏನಾಗ್ತಾ ಇದ್ದಾರೆ, ದೈಹಿಕವಾಗಿ ಬಲಹೀನರಾಗ್ತಾ ಇದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ನಮ್ಮ ಮಹಾಂತ ಸ್ವಾಮಿಗಳವರ ಪರಿಕಲ್ಪನೆ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋದು, ಆ ನಿರ್ಮಾಣಕ್ಕೆ ಯುವಕರ ಕೊಡುಗೆ ಅತ್ಯಂತ ಮುಖ್ಯವಾಗಿದೆ ಅನ್ನೋದು ತಮಗೆಲ್ಲ ತಿಳಿದಿರ್ತಕ್ಕಂಥದ್ದೇ. ಮತ್ತು ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಮತ್ತು ಆಶ್ಚರ್ಯಕರವಾಗಿರ್ತಕ್ಕ, ಉಳಿದವರಿಗೆ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ಭಿಕ್ಷೆ ಅಂತಂದರೆ ವ್ಯಸನ ಭಿಕ್ಷೆಯನ್ನು ಬೇಡಿದರು ಮಹಾಂತ ಗುರುಗಳು. ಏನು ಬೇಡಪ್ಪ, ನಿಮ್ಮ ದುಡ್ಡು ಬೇಡ, ನಿಮ್ಮ ಸಂಪತ್ತು ಬೇಡ, ನನಗೆ ನಿಮ್ಮ ವ್ಯಸನಗಳನ್ನು ದಾನ ಮಾಡಿ ಅಂತೇಳಿ ಅದರ ಪ್ರತೀಕವಾಗಿ ನಾವು ಮಹಾವಿದ್ಯಾಲಯದ ಮುಖ್ಯ ದ್ವಾರದಲ್ಲಿ ಏನಿಟ್ಟಿದ್ದೀವಿ, ಆ ಒಂದು ಜೋಳಿಗೆಯನ್ನು ನಿಮ್ಮ ಸಲುವಾಗಿ ಹಾಕಿದ್ದೀವಿ ನಾವು. ಯಾರೆಲ್ಲಾದರೂ ವ್ಯಸನಗಳಿದ್ದರೆ ಅದಕ್ಕೆ ಹಾಕಿ ವ್ಯಸನ ಮುಕ್ತರಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಮ್ಮ ಕ್ರೀಡಾ ವಿಭಾಗ ಅತ್ಯಂತ ಪ್ರಬಲವಾಗಿದೆ, ಸಬಲವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.
ಬೋಲೋ ಭಾರತ್ ಮಾತಾ ಕಿ. ಪ್ರೀತಿ ಮಸಿಗೆ ಹಾಗೂ ಸಂಗಡಿಗರು ಕ್ರೀಡಾ ಜ್ಯೋತಿಯನ್ನ ಕ್ರೀಡಾಂಗಣಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.